ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಯಾರಿಗೆ ಸ್ವಾತಂತ್ರ್ಯ ಬಂದಿದೆ ಅವರಿಗೆ ಶುಭಾಶಯಗಳು. ಯಾರ್ಯಾರಿಗೆ ಸ್ವಾತಂತ್ರ್ಯ ಬಂದಿದ್ರು ಕೂಡ ತಮ್ಮ ಹಕ್ಕನ್ನು ಕಳ್ಕೊಳ್ತಾ ಇದ್ದಾರೆ, ತಮ್ಮ ಹಕ್ಕನ್ನು ಕೇಳಕ್ಕಾಗದೆ ಒದ್ದಾಡ್ತಿದ್ದಾರೆ, ಅವ್ರಿಗೆ ಇನ್ನೂ ಶುಭಾಶಯ ಹೇಳೋದಕ್ಕೆ ನಾವು ಕೂಡ ರೆಡಿ ಇಲ್ಲ. Because ಪ್ರತಿನಿತ್ಯ ನನಗೆ ನೂರಾರು ಕಾಲ್ಸ್ಗಳು ಬರ್ತಾ ಇರುತ್ತೆ. ಅದ್ರಲ್ಲಿ ಎಷ್ಟೋ ಜನ ಸರ್ ನಮಗೆ ಅವ್ರು ಬೈದ್ಬಿಟ್ರೆ, ನಾವು ಪ್ರಶ್ನೆ ಮಾಡಿದ್ರೆ ಅವ್ರೇನು ನಮ್ಗೆ ಹೊಡೆದ್ಬಿಟ್ರೆ, ಅಥವಾ ಪ್ರಶ್ನೆ ಮಾಡಿದ್ರೆ ಅವ್ರು ನಮ್ಮ ಟಾರ್ಗೆಟ್ ಇಟ್ಬಿಟ್ರೆ, ಈಗಲೂ ಕೂಡ ಭಯದ ವಾತಾವರಣದಲ್ಲಿ ಒಂದಷ್ಟು ಜನ ಬದುಕ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಯಾವಾಗ ಪ್ರಶ್ನೆ ಧೈರ್ಯವಾಗಿ ನಿಂತ್ಕೊಂಡು ಪ್ರಶ್ನೆ ಮಾಡ್ತಾರೋ ಭಯನ ಬಿಟ್ಟು, ಅವತ್ತು ಅವರಿಗೆ ಸ್ವಾತಂತ್ರ್ಯ ಬಂದಿದೆ ಅಂತ ಅರ್ಥ. ಬಂದಿದೆ ನಿಜ, ಬಟ್ ಅದು ಇವತ್ತು ಕೂಡ ಎಷ್ಟೋ ಜನ ತಂದೆ ತಾಯಿಗಳು ಒಂದಷ್ಟು ಜನ ಎಲ್ಲರೂ ಮಾತಾಡ್ತಾರೆ, ಸರ್ ಸರ್ಕಾರಿ ಕಚೇರಿಗಳು ಅಂದರೆ ಕೆಲಸ ಆಗ್ತಿಲ್ಲ, ಮಾತಾಡಿದ್ರೆ ಸಾಕು ದಬ್ಬಾಳಿಕೆ ಮಾಡ್ತಾರೆ ಅಂತ. ಎಲ್ಲಿ ಬಂದಿದೆ ಸ್ವಾತಂತ್ರ್ಯ ಹಾಗಾದ್ರೆ? ಎಷ್ಟು ಜನಕ್ಕೆ ಬಂದಿದೆ ಹಾಗಾದ್ರೆ? ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಕಂಪ್ಲೇಂಟ್ ತಗೊಳ್ಳಲ್ಲ ಸರ್ ಅಂತ ಈಗಲೂ ಬೆಳಗ್ಗೆನೂ ಕೂಡ ನನಗೆ ಕಾಲ್ ಮಾಡಿದರು. ಯಾರು ಬಂದಿದೆ ಸ್ವಾತಂತ್ರ್ಯ? ಇಷ್ಟು ಧೈರ್ಯವಾಗಿ ಅವರು ಪ್ರಶ್ನೆ ಮಾಡೋಕ್ಕಾಗ್ತಿಲ್ಲ ಅಂದಮೇಲೆ ಆ ಭಯದ ವಾತಾವರಣ ಹುಟ್ಟು ಹಾಕಿರೋದು ಯಾರು ಹಾಗಾದ್ರೆ? ಬಡವರಿಗೆ ಬಡವರ ಧ್ವನಿಯನ್ನ ಎತ್ತೋದಕ್ಕೆ ಹೋದಾಗ ಅವನ ಅಲ್ಲೇ ಮಟ್ಟ ಹಾಕುವಂಥ ಕೆಲಸ ಮಾಡ್ತಿಲ್ಲ, ಅದು ಸ್ವಾತಂತ್ರ್ಯ ಅಂತ ಅನ್ಸುತ್ತಾ? ಸ್ವತಂತ್ರ ನಮಗೆ ಸಿಟ್ಟಿದೆ, ಯಾಕೆಂದರೆ ಪ್ರತಿನಿತ್ಯ ಫೋನ್ ರಿಸೀವ್ ಮಾಡ್ಕೊಳ್ಳೋದು ನಾನು ಯಾವ ಸಮಸ್ಯೆಗಳ ಬಗ್ಗೆ ಅಂತ. ಇವತ್ತು ಸಂಪೂರ್ಣವಾಗಿದೆ, ಸಂತುಷ್ಟವಾಗಿದೆ, ಸಿಕ್ಕಾಪಟ್ಟೆ ಗ್ರೇಟ್ ನಮ್ಮ karnataka ಅಂತಲೂ ಕೂಡ ಹೇಳ್ತೀವಿ ನಿಜ. ಕೆಲವೊಂದು ಸಬ್ಜೆಕ್ಟಲ್ಲಿ ಓಕೆ ಫೈನ್. ಈಗಲೂ ಕೂಡ ಜನ ಪ್ರಶ್ನೆ ಮಾಡೋದಕ್ಕೆ ಹೆದರ್ತಾ ಇದ್ದಾರೆ, ತಮ್ಗಾಗಿರುವಂಥ ಅನ್ಯಾಯವನ್ನು ತಾವೇ ಪ್ರಶ್ನೆ ಮಾಡೋಕ್ಕೆ ಹೆದರ್ತಾ ಇದ್ದಾರೆ. ಬೇರೆಯವ್ರ ನ್ಯಾಯ ಬಿಟ್ಬಿಡಿ, ನಿಮಗಾಗಿರುವಂಥ ಅನ್ಯಾಯವನ್ನು ನೀವೇ ಪ್ರಶ್ನೆ ಮಾಡೋದಕ್ಕೆ ಹೆದರ್ತಿದ್ದೀರಾ ಅಂದಮೇಲೆ ಸ್ವಾತಂತ್ರ್ಯ ಎಲ್ಲಿವರೆಗೆ ಬಂದಿದೆ, ಎಷ್ಟು ಜನ ಯಾವ ವಿಷಯಕ್ಕೆ ಸ್ವಾತಂತ್ರ್ಯ ಬಂದಿದೆ ಎಲ್ಲಿವರೆಗೆ ಅಂತ ಅಂತ ಅನ್ನೋದು ಸಬ್ಜೆಕ್ಟ್ ಅಷ್ಟೇ ಅಲ್ವಾ? ಹಾಗಾಗಿ ಸ್ಕೂಲಲ್ಲಿ ಫಸ್ಟು ಟೀಚರ್ಸ್ಗೆ ನಾನು ಹೇಳೋದು, ಪ್ರಶ್ನೆ ಮಾಡೋದನ್ನಲ್ಲಿ ಹೇಳ್ಕೊಡಿ, ಬರೀ ಪುಸ್ತಕದಲ್ಲಿರುವಂಥ ಪ್ರಶ್ನೆಗಳಷ್ಟೇ ಅಲ್ಲ, ಸಮಾಜದಲ್ಲಿ ಹೇಗೆ ಬದುಕಬೇಕು, ಅವರ ನಾ ಕಾನೂನಲ್ಲಿ ಕಾನೂನಿನಲ್ಲಿ ಅವರ ಪ್ರಶ್ನೆನ ಅವ್ರು ಹೇಗೆ ಮಾಡ್ಕೋಬೇಕು ಸಮಸ್ಯೆಗೆ ಸಂಬಂಧಪಟ್ಟಂಗೆ ಆ ಪ್ರಶ್ನೆನೂ ಕೂಡ ಮಾಡೋದನ್ನು ಹೇಳ್ಕೊಡಿ. ಸೊ ಅವ್ರಿಗೆ ಸ್ವಾತಂತ್ರ್ಯ ಅಲ್ಲಿಂದನೇ ಶುರು ಆಗುತ್ತೆ. ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿದೆ ನಿಜ, ಆದರೆ ಹಣವಂತರಿಗೆ ಮೊದಲು ಸಿಕ್ಕಿದೆ, ದೊಡ್ಡ ದೊಡ್ಡ ದುಡ್ಡಿರೋರಿಗೆ ದೊಡ್ಡ ಸಿಕ್ಕಿದೆ. ಬಡವರು ಈಗಲೂ ಕೂಡ ಹೆದರಿ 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 ಬದುಕ್ತಾ ಇದ್ದಾರೆ.